ಸ್ನೇಹಿತರೆ, ಫುಲ್ ಎಲ್ಲ ಗೇರಪ್ ಆಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾನು ಹೊರಡೋಣ ಅಂತ ಹೊರಟಿದ್ದೀನಿ. ಏನಂದರೆ ಮಳೆ ಇವಾಗ ಲೈಟಾಗಿ ಬರ್ತಾಯಿದೆ, ಅದಕ್ಕೋಸ್ಕರ ರೈನ್ ಗೇರ್ ಹಾಕ್ಕೊಂಡಿಲ್ಲ. ಬೆಳಕಲ್ ತೀರ್ಥ ಹೋಗ್ತಾಯಿದ್ದೀನಿ. ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಸೊ ಬನ್ನಿ ಹೊರಡೋಣ. ರೂಮ್ ಚೆಕ್ಔಟ್ ಮಾಡೋಣ. ಟೈಮ್ ಬಂದು 8 ಗಂಟೆ ಆಯಿತು. ಇಲ್ಲಾದ್ರು ತಿಂಡಿ ತಿನ್ಕೊಂಡು ಸೊ ಬೆಳಕಲ್ ತೀರ್ಥ ಹೋಗ್ಬಿಡೋಣ. ಲಿಫ್ಟು ಕೆಳಗಡೆ ಹೋಗಿದೆ, ಹೋಗ್ಬಿಟ್ಟು ಬನ್ನಿ. ಇಲ್ಲ ಆಗಲ್ಲ, ಜಾಸ್ತಿ ಇದೆ ಲಗೇಜ್. ಹೋಗಿ ಹೋಗಿ, ಹಾಂ ಹಾಂ ಹೋಗಿ ಹೋಗಿ ಹೋಗಿ. ಇವಾಗ ಬಿಸಿಲು ಬರ್ತಾಯಿದೆ ನಿಧಾನಾಗೆ. ಪುರಾಣಿಕ ಸಭಾಸದನ. ಸೊ ತುಂಬ ಚೆನ್ನಾಗಿದೆ ರೂಮ್ಸು. ಈ ಕಡೆ ಕೊಲ್ಲೂರು ಕಡೆ ಬಂದರೆ ನೋಡಿ 24 ಅವರ್ಸು ಹಾಟ್ ವಾಟರ್ ಇದೆ. ಚೆನ್ನಾಗಿದೆ ಫೆಸಿಲಿಟೀಸ್ ಎಲ್ಲ, ಅಷ್ಟು ಗಲೀಜೇನಿಲ್ಲ, ನೀಟಾಗಿದೆ. ಬಂದು ಸ್ಟೇ ಆಗಿ. ಗಾಡಿ ಸ್ವಲ್ಪ ವಾರ್ಮಪ್ ಬಿಡಬೇಕು, ಡೈರೆಕ್ಟ್ ಎತ್ಕೊಂಡು ಹೋಗ್ಬಾರ್ದು. ಅದಕ್ಕೆ ತಳ್ಕೊಂಡೇ ಹೋಗ್ತೀನಿ ಅಲ್ಲಿವರೆಗೂ. ಏನು ಹೇಳಿ ನಾನು ಗಾಡಿ ಆಫ್ ರೋಡಿಂಗ್ ಮಾಡಿ ಫುಲ್ಲು ರೊಚ್ಚಾಗ್ಬಿಟ್ಟಿದೆ. ಹಂಗೂ ಸ್ವಲ್ಪ ನೀರಲ್ಲಿ ನಿಂತು ವಾಟ್ರ್ ಹೊಡ್ಕೊಂಬಂದೆ. ಹಂಗೂ ನೋಡೋಕ್ಕಾಗ್ತಿಲ್ಲ ಗಾಡಿನ, ಎಲ್ಲಾದರೂ ವಾಟ್ರ್ ವಾಶಿಗೆ ಬಿಡಬೇಕು. ಏನು ನಿಲ್ತಾನೆ ಇಲ್ಲ. ಅರ್ಧ ಗಂಟೆ ವೆಯ್ಟ್ ಮಾಡಿದೆ, ನಿಲ್ಲಿಲ್ಲ. ಸೊ ಇವಾಗ ಬೆಳಕಲ್ ಕಡೆ ಹೊರಟಿದ್ದೀವಿ. ಏನು ಬೆಳಗ್ಗೆ ಎಂಥ ಗಾಳಿ ಬೀಸ್ತದೆ ಗೊತ್ತಾ ಗಾಡೀಲಿ ಹೋದರೆ. ಇದು ರೈಡಿಂಗ್ ಗೇರ್ಸ್ ಹಾಕೋಣಲ್ಲ, ಒಂದು ಕಡೆ ನಿಂತ್ಕೊಂಬಿಟ್ರೆ ಸಾಕು, ಸೆಕೆ ನೀರು ಸುರಿದೋಗ್ತದೆ.
ರೈಡಿಂಗ್ ಮಾಡ್ತಾ ಹೋದರೆ ಏನು ಅಷ್ಟು ಅನ್ಸಲ್ಲ, ಗಾಳಿ ಬರ್ತಾ ಇರುತ್ತಲ್ಲ. ತಿಂಡಿ ಎಲ್ಲಾದ್ರು ಸಿಗುತ್ತಾ ಅಂತ ನೋಡಿ ತಿಂಡಿ ಮಾಡ್ಕೊಡ್ಬೇಕು. ಅರಣ್ಯವಿಲ್ಲ ಮಳೆ ಇಲ್ಲ, ಮಳೆ ಇಲ್ಲದೆ ಬೆಳೆ ಇಲ್ಲ. ಸೊ ಲೈನ್ಸ್ ಅರ್ಥ ಆಗಬೇಕು ಅಂದರೆ ಮರಗಳನ್ನ ನೆಟ್ಟಿ ಇನ್ನು ಅರಣ್ಯ ಪ್ರದೇಶಗಳನ್ನ ಜಾಸ್ತಿ ಮಾಡಿ, ಮರಗಳನ್ನ ಕಡಿಯೋದನ್ನ ಕಡಿಮೆ ಮಾಡಿ, ಆಗ ಮಳೆನೂ ಆಗುತ್ತೆ ಬೆಳೆನೂ ಆಗುತ್ತೆ ಅಂತ. ಏನಂತೀರಾ ನೀವು? ಒಂದು ಮರ ಕಡಿದ್ರೆ ಹತ್ತು ಗಿಡಗಳನ್ನ ನೆಡಬೇಕು. ಸೊ ಇವಾಗ 100 ಮರ ಕಡಿದ್ರೆ ಒಂದು ಗಿಡ ನೆಡೋದು ಕಷ್ಟ ಆಗಿದೆ, ಹಂಗಾಗಿದೆ ಈ ಕಾಲದಲ್ಲಿ. ಎಂಟರ್ ಕ್ಯಾಂಪ್ ಐತೆ, ಆನೆ ಕ್ಯಾಂಪ್ ಐತೆ ಗುರು ಇಲ್ಲಿ ಯಾವುದೋ, ಒಳಗಡೆ ಹೋಗ್ಬೇಕು ಹಿಂಗೇನೆ. ಸೊ ರೋಡ್ ಸೈಡ್ಗಳಿಗೆ ಈ ಥರ ಎಲ್ಲ ಬೋರ್ಡ್ಗಳು ಹಾಕಿರ್ತಾರೆ, ಓದ್ಕೊಂಡೋಗಿ ಅವ್ರೇನು ಸುಮ್ಮನೆ ಹಾಕಿರಲ್ಲ, ಅದಕ್ಕೆ ಅರ್ಥಪೂರ್ಣವಾಗಿ ಇರುತ್ತೆ. ಸೊ ಅದಕ್ಕೋಸ್ಕರ ರೋಡ್ ಸೈಡ್ಗಳಲ್ಲಿ ಈ ಥರ ಬೋರ್ಡ್ಗಳು ಹಾಕಿದ್ದಾಗ ನೋಡಿಕೊಂಡು ಅದನ್ನು ರೂಲ್ಸ್ನ ಫಾಲೋ ಮಾಡಿ. ಏನಂತೀರ? ಏನು ಲಗೇಜ್ ಹೊಡ್ಕೊಬತ್ತವ್ರು ಗುರು ಗಾಡೀಲಿ. ಮುಂದೆ ಹೋಗ್ತಾ ಹೋಗ್ತಾ ವ್ಯೂ ಓಪನ್ ಆಯಿತು ನೋಡಿ, ಏನು ಫಾಗು ಏನು ಅಂತೀರ. ಏ ಎಲ್ಲ ಬರ್ತಾ ಇದೆಯಾ? ಇವನು ಯಾವಲ್ಲ ಅವನು, ಗುಲ್ಡು ನನ್ನ ಮಗ ಅಲ್ಲ, ಆಪೋಸಿಟ್ ಬರೋ ದಾರಿಲಿ ಬರ್ತಾವನೆ. ಏನಂತೀರ ಹೇಳ್ರಿ ಅಂತ ನನ್ನ ಮಕ್ಕಳಿಗೆ. ಸುಮ್ಮನೆ ಓಡ್ಸೋಕೆ ಬರಲ್ಲ ಏನಿಲ್ಲ, ತಂದ್ಬಿಡ್ತಾರೆ ಗಾಡಿಗಳನ್ನ. ಇಲ್ಲಿ ಲೆಫ್ಟ್ ತೊಗೋಬೇಕು, ಟಿಫನ್ ಗಿಫನ್ ಸಿಗ್ತೈತಾ ನೋಡಿಕೊಂಡು. ತಿಂಡಿ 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 ಇಲ್ಲ ಅನ್ಸುತ್ತೆ ಇಲ್ಲಿ. ಜೋರೇ ಆಗೋಯ್ತು. ಮುಂದೆ ಹೋಟ್ಲಿದೆ, ಊಟ ಸಿಕ್ಕಿದ್ರೆ ಹಾಕೋಬಿಡೋಣ ಹೊಟ್ಟೆಗೆ. ಅದು ನಿಧಾನಕ್ಕೆ ಹೋಯ್ತೈತೆ ಅವನ ಅಜ್ಜಿ. ಮುಂದೆ ಇಲ್ಲೇ ಊಟ ಇರೋಂಗಿದೆ, ಊಟ ಮಾಡ್ಕೊಬಿಡೋಣ. ಕೊಡಿ ಒಂದು ಪ್ಲೇಟ್ ಇಡ್ಲಿ ವಡೆ ಕೊಡಿ. ಹ್ಞೂ ಸ್ನೇಹಿತರೆ, ಏನಂದರೆ ಇವಾಗ ನಾವು ಟೆಂಪಲ್ಗೆ ಹೋದಾಗ ನೀವು ನೋಡ್ಬೋದಾಗಿತ್ತು, ಎಲ್ಲ ಕಡೆ ಅವರೇ ಕೇರಳದವರೇ ಇದ್ದರು. ಸೊ ಈ ಮೂಕಾಂಬೆ ಟೆಂಪಲ್ಗೆ ಜಾಸ್ತಿ ಕೇರಳದವರೇ ಅಂತ ಬರೋದು. ಕನ್ನಡದವರು ಬರ್ತಾರೆ, ಹಾಗಂತ ಅವ್ರು ಬರೋಲ್ಲ ಇವ್ರು ಬರೋಲ್ಲ ಅಂತಲ್ಲ, ಎಲ್ಲ ಅಂದರೆ ಆ ಕಡೆಯವ್ರು ಜಾಸ್ತಿ ನಂಬ್ತಾರಂತೆ ಈ ದೇವ್ರನ್ನ. ನೋಡಿ ಕೇರಳ ಗಾಡಿ ಹೋಗ್ತಾಯಿದೆ, 60 ಯಾವ್ದು ಬರುತ್ತೋ ಗೊತ್ತಿಲ್ಲ.
ಟಿಟಿಗಳು, ಕಾರ್ಗಳು, ಆಲ್ಮೋಸ್ಟ್ ಅಲ್ಲಿ ರೂಮ್ಗಳು ಮಾಡಿದವರೆಲ್ಲ ಕೇರಳದವ್ರೆ, ಕನ್ನಡದವ್ರು ಸ್ವಲ್ಪ ಕಡಿಮೆನೇ. ನಾನು ನೋಡ್ದಂಗೆ ನಾನು ಮಾಡಿದ್ರು ಇದರಲ್ಲಿ ಇಬ್ಬರೇನೋ ನೋಡಿದೆ ಕನ್ನಡದವ್ರು ಅಷ್ಟೇ, ಇನ್ನು ಮಿಕ್ಕಿದವರೆಲ್ಲ ಫುಲ್ಲು ಕೇರಳದವರೇ. ಅಲ್ಲಿ ಅಂಗಡಿಗಳ ಮೇಲಾಗಲಿ ಮತ್ತೊಂದು ಇದ್ರ ಮೇಲಾಗಲಿ ಎಲ್ಲ ಕಡೆ ಬರೀ ಕೇರಳದಲ್ಲೇ ಮಾಮೂಲಿ ಮಲಯಾಳಮಲ್ಲೇ ಬರೆದಿದ್ರು. ಅಂದರೆ ಕನ್ನಡದಲ್ಲಿ ಫಸ್ಟ್ ಬರೆದಿದ್ರು, ಆಮೇಲೆ ಮಲಯಾಳಂ ಬರೆದಿದ್ರು. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ತೊಗೊಂಡು ಹೋಗ್ಬೇಕು. ಸಿದ್ದಾಪುರ, ಹೆಬ್ರಿ, ಕಮಶಿಲೆ ಈ ಕಡೆ ರೂಟಲ್ಲಿ ಹೋದರೆ ಬೆಳಕಲ್ ತೀರ್ಥ ಸಿಗುತ್ತೆ. 12 ಕಿಲೋಮೀಟ್ರ್ ಆಗುತ್ತಂತೆ ಇಲ್ಲಿಂದ. ವಾಟರ್ ಕ್ರಾಸಿಂಗ್ ಬ್ರಿಡ್ಜ್ ಅನಿಸುತ್ತೆ, ಸ್ವಲ್ಪ ನೀರು ಹೋಗ್ತಾಯಿದೆ. ಸಿದ್ದಾಪುರ ರೂಟ ಇದು. ಏನಿದೆ ನೋಡಿ, ಅಡಿಕೆ ತೋಟ, ಮೆಣಸಂಬು, ಯಾವುದೋ ಫ್ರೂಟ್ ಬೇರೆ ಹಾಕಿದ್ದಾರೆ. ಸಿಗುತ್ತೇನೋ ಇಲ್ಲಿ ನೋಡಿ, ಅಲ್ಲೇ ಇದ್ದಾವೆ ಗಿಡದಲ್ಲಿ. ಇಲ್ಲೇ ಕಿತ್ತು ಇಲ್ಲೇ ಮಾರ್ಬೋದು ಮೋಸ್ಟ್ಲಿ. ಮಳೆ ಲೈಟಾಗಿ ಸ್ಟಾರ್ಟ್ ಆಯಿತು ಮತ್ತೆ. ಏನು ಗ್ಯಾಪ್ ಕೊಡ್ದಂಗೆ ಹೊಡಿತೈತೆ ಗುರು ಮಳೆ, ಬೇಜಾರೇ ಆಗ್ಬಿಡ್ಬೇಕು ನಿಮಗೆ. ಏನು ಹೇಳಿ. ಫಾಲ್ಸ್ ಹತ್ರ ಇರೋ ಹಳ್ಳಿ ಮಾತ್ರ ಸಕ್ಕತ್ತಾಗಿದೆ ವ್ಯೂ ಮಾತ್ರ. ಡ್ರೋನ್ ಶಾಟ್ ತೊಗೊಂಡ್ರೆ ಮಸ್ತಾಗಿ ಕಾಣಿಸುತ್ತೆ. ಯಾವುದಾದ್ರು ಸಿಕ್ಕಿದ್ರೆ ಡ್ರೋನ್ ಶಾಟ್ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಏನು ಸಕ್ಕತ್ತಾಗಿದೆ ಗೊತ್ತಾ ಆ ಫಾಲ್ಸ್ ಹರಿಯೋದಕ್ಕೂ ಅಲ್ಲಿರೋ ಮನೆಗಳಿಗೂ ಏನೋ ಒಂಥರ ಹೆವೆನ್ ಥರ ಇದೆ ಊರು. ಒಂದು ಪುಟ್ಟ ದೇವಸ್ಥಾನ ಇದೆ, ವನದುರ್ಗ ಪರಮೇಶ್ವರಿ. ನಮಸ್ಕಾರ ಹಾಕೊಂಡು ಹೋಗ್ಬಿಡೋಣ. ವಾಹ್, ಏನಿದೆ ನೋಡ್ರಿ ವಾಟರ್ ಕ್ರಾಸು, ಕ್ರೇಜಿ ಅಲ್ಲ. ಇಲ್ಲೊಂದು ಡಿವಿಯೇಷನ್ ಬಂದಿದೆ ಮತ್ತೆ. ಇಲ್ಲಿ ಹಾಕಿದ್ದಾರೆ ನೋಡಿ, ಬೆಳಕಲ್ ತೀರ್ಥಕ್ಕೆ ಹೋಗುವ ದಾರಿ. ಸೊ ಹಿಂಗೋದ್ರೆ ಯಾವುದೋ ಬೇರೆ ರೂಟ್ ಹೋಗ್ಬೋದು. ಹಿಂಗೆ ಒಳಗಡೆ ಲೆಫ್ಟ್ ತೊಗೋಬೇಕು. ನೋಡ್ಗುರು, ಇಲ್ಲೆಲ್ಲ ಕಾಫಿ ಗಿಡಗಳು ಹಾಕಿದ್ದಾರ, ಪರವಾಗಿಲ್ಲ. ಏನು ಹೇಳಿ, ಫುಲ್ಲು ರಬ್ಬರ್ ಮರಗಳೇ ಇದ್ದಾವೆ. ಸೊ ಎಲ್ಲ ಎರ್ದಿರೋದು ನೋಡಿ, ಮಾರ್ಕ್ ಹಂಗೆ ಇದೆ. ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಆಗಲೇ ತೆಗ್ದಿದ್ದಾರಲ್ಲೆಲ್ಲ, ಇವಾಗ ಕಟ್ಟಿದ್ದಾರೆ, ಅದರಲ್ಲಿ ತುಂಬ್ಕೊಂಡಿದೆ ನೋಡಿ. ಸೊ ಇಲ್ಲೊಂದು ಮಾರ್ಕ್ ಹಾಕಿದ್ದಾರೆ ನೋಡಿ, ಬೆಳಕಲ್ ತೀರ್ಥಕ್ಕೆ ಹೋಗುವ ದಾರಿ.
ಹಿಂಗಾದ್ರೆ ಹೆಂಗೆ ನಾವು ವಾಟರ್ ಫಾಲ್ಸ್ ನೋಡೋದು? ಏನು ಫಾಗ್ ಎದ್ದಿದೆ ನೋಡಿ ಗುರು, ಯಪ್ಪ, ಬೆಟ್ಟ ಅನ್ನೋದೇ ಕಾಣಿಸ್ತಾ ಇಲ್ಲ ನಮಗೆ. ಇನ್ನು ಬೆಳಕಲ್ ತೀರ್ಥ ಎಲ್ಲಿ ಕಾಣಿಸುತ್ತೆ? ಓ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಬೆಳಕಲ್ ತೀರ್ಥಕ್ಕೆ ಹೋಗುವ ದಾರಿ. ಏನು ಕ್ರೇಜ್ ಆಗಿದೆ ಅಲ್ಲ ರೋಡು. ಮತ್ತು ಇದು ಇಲ್ಲೊಂದು ವಾಟ್ರ್ ಹೋಗ್ತಾ ಇದೆ. ಬೇಜಾನ್ ಸಿಗುತ್ತೆ ಈ ಕಡೆ ರೂಟಲ್ಲಿ ಇವಾಗ ನೋಡಿ. ಇಲ್ಲೊಂದಿದೆ, ಏನು ವಾಟ್ರ್ ಹೋಗ್ತಾ ಇದೆ ಅಲ್ಲ. ಈ ಕಡೆ ಯಾವುದೋ ಸ್ಕೂಲ್ ಇದೆ. ಇದು ಮಾಮೂಲಿ ಬೆಳಕಲ್ ತೀರ್ಥ ಹೋಗೋ ರೂಟು. ಆಫ್ ರೋಡಿಂಗು. ಈ ಥರ ಡಿವಿಯೇಷನ್ ಬಂದರೆ ತಲೆಕೆಟ್ಟಾಗುತ್ತೆ. ಪವಿತ್ರ ಬೆಳಕಲ್ ಗೋವಿಂದ ತೀರ್ಥಕ್ಕೆ ದಾರಿ, ಲೊಕೇಶನ್ ಇಲ್ಲ ಒಟ್ಟಿನಲ್ಲಿ. ಹಿಂಗೆ ಹೋಗ್ತಾ ಇದ್ದೀನಿ. ಯಾವುದೋ ಕಾರ್ ಬಂದಿದೆ. ಏನು ಡೀಪ್ ಇದೆ ಹೇಳಿ ಇದು. ಓ, ಇಲ್ಲೊಂದು ವಾಟರ್ ಫಾಲ್ಸ್ ಹೋಗ್ತಾ ಇದೆಯಲ್ಲ ಗುರು, ಏನು ಹೋಗ್ತಾ ಇದೆಯಲ್ಲ ವಾಟ್ರು, ಎಷ್ಟು ಪ್ಯೂರ್ ಆಗಿದೆ ನೋಡಿ ವಾಟ್ರು, ಕ್ರೇಜಿ ಅನ್ಕೋಬಿಡಿ. ಸೊ ಮನೆಗಳು, ನೀವು ಮನೆಗಳು ಕೂತ್ಕೊಂಡು ಇದನ್ನ ನೋಡೋದಕ್ಕೂ ಡೈರೆಕ್ಟಾಗಿ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇಂಥ ಜಾಗಗಳಿಗೆಲ್ಲ ಒಂದೊಂದು ಸರಿ ವಿಸಿಟ್ ಮಾಡಬೇಕು, ಏನಂತೀರ? ಬೆಳಕಲ್ ಗೋವಿಂದ ಹೋಗುವ ದಾರಿ. ಎರಡು ರೂಟ್ ಇದೆ, ಇಡಂಗಿ ಬೆಳಕಲ್ ತೀರ್ಥ. ಓ ಗುರು, ಇದು ಫಾಲ್ಸ್ ಹತ್ರನೇ ಹೋಗಂಗಿದೆ, ಏನು ಹೇಳಿ. ಸೊ ಇದು ಪ್ರೈವೇಟ್ ಪ್ರಾಪರ್ಟಿ ಅನಿಸುತ್ತೆ, ಹಿಂಗೆ ಲೆಫ್ಟ್ ತೊಗೊಂಡು ಹೋಗಬೇಕು.
ಇಲ್ಲೊಂದು ವಾಟರ್ ಕ್ರಾಸಿಂಗ್ ಇದೆ, ಬ್ರಿಡ್ಜ್ ವಾಟರ್ ಕ್ರಾಸಿಂಗು. ಸೊ ಏನು ಹೇಳಿ, ಏನು ಹೋಗ್ತಾ ಇದೆ ನೋಡಿ ವಾಟ್ರು, ಫುಲ್ಲು ವೈಟಿಗೆ ಹೋಗ್ತಾ ಇದೆ. ಇಲ್ಲೊಂದು ಟೆಂಪಲ್ ಕೂಡ ಇದೆ. ಇಲ್ಲಿಂದನೇ ಕಾಣಿಸೋದು ವ್ಯೂ ನಮಗೆ. ಸೊ ನೋಡೋಣ, ಇವತ್ತು ಕ್ಲೌಡ್ ಬೇರೆ ಜಾಸ್ತಿ ಇದೆ. ನೋಡಿ ಹೆಂಗಿದೆ ನೇಚರು. ಅಲ್ಲಿ ನೋಡಿದ್ರೆ ಫುಲ್ಲು ಫಾಗ್ ಆಗಿಬಿಟ್ಟಿದೆ. ಫಾಗ್ ಕ್ಲಿಯರ್ ಆಗೋವರೆಗೂ ನೋಡೋಣ. ಹಿಂಗೆ ಮುಂದೆ ಹೋದರೆ ಒಂದು 1.5 ಕಿಲೋಮೀಟ್ರನೂ ಆಗುತ್ತೆ. ಅಲ್ಲಿಂದ ಟ್ರಕ್ ಮಾಡ್ಕೊಂಡು ಹೋಗಬೇಕು. ಎಂಟ್ರಿ ಟಿಕೆಟ್ ಬೇರೆ ಇದೆ ಅಲ್ಲಿ.